ಎಂತ ಮಾಡೋದು ಪ್ರಗ್ಯಾ?
ಕೇಸರಿ ಬಾತ್.
ಹೌದಾ? ಸಕ್ಕರೆ ಬೇಕಾ? ಕರ್ಗಿಲ್ಲ ಇನ್ನು, ಅಷ್ಟೊತ್ತಿ ತಿನ್ನೋಕೆ ಶುರು ಮಾಡಿದ್ಲು.
Hi friends, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಬೆಳಗ್ಗೆಯಿಂದ. ಇವತ್ತಿನ ಬ್ರೇಕ್ಫಾಸ್ಟ್ ನಮ್ಮ ಮನೇಲಿ ಉಪ್ಪಿಟ್ಟು. ಉಪ್ಪಿಟ್ಟಂದರೆ ನಂಗೆ ಮೊದಲೆಲ್ಲ ಇಷ್ಟನೇ ಆಗ್ತಾ ಇರಲ್ಲ, ಇವಾಗ ಉಪ್ಪಿಟ್ಟಂದರೆ ಇಷ್ಟ ಆಗುತ್ತೆ. ಬಟ್ ಅದಕ್ಕೆ ಟೊಮೆಟೊ ಅಥವಾ ತರಕಾರಿ ಎಲ್ಲ ಹಾಕಿದರೆ ಮಾತ್ರ ನನಗೆ ಇಷ್ಟ ಆಗುತ್ತೆ. ತರಕಾರಿ ಇಲ್ಲ ಅಂದರೂ ಪರವಾಗಿಲ್ಲ, ಟೊಮೆಟೊ ಅಂತೂ ಹಾಕಲೇಬೇಕು ಉಪ್ಪಿಟ್ಟಿಗೆ. ತುಂಬ ಚೆನ್ನಾಗಾಗುತ್ತೆ. ಕೆಲವರು ಉಪ್ಪಿಟ್ಟಂದರೆ ಅಷ್ಟು ಇಷ್ಟಪಡಲ್ಲ, ಬಟ್ ನನಗಂತೂ ಇವಾಗ ಉಪ್ಪಿಟ್ಟಂದರೆ ಇಷ್ಟ. ಅದರಲ್ಲೂ ನಾನು ಮಾಡಿರೋ ಉಪ್ಪಿಟ್ಟು ಕೆಲವೊಬ್ರು ಚೆನ್ನಾಗಿ ಮಾಡಿದರೆ ಇಷ್ಟ ಆಗುತ್ತೆ.
ಕಾರ್ ಬಿಡುದಾ? ಗಾಡಿ ಬಿಡುದನ? ಹೌದಾ?
ಗಾಡಿ ಇದು ನನ್ನ ಬೆಡ್ ಗಾಡಿಗೆ.
ಹ್ಞೂ. ಇದೇನು? What is this?
DMart.
DMart. ಓ, ಡಿಮಾರ್ಟಿಗೆ ಬೇರೆ ಇದೆಯಾ? ಎಲ್ಲ ಮನೆಯಲ್ಲೇ ಇದೆಯಾ? ಓ ಸೂಪರ್.
ಇದು ಸ್ಕ್ಯಾನರ್ ಅಂತೆಲ್ಲ.
ಹಾಂ, ಸ್ಕ್ಯಾನ್ ಮಾಡೋದು.
ಮತ್ತೆ ಇದೆಲ್ಲ ನೋಡೋದು, ಬಿಲ್ ಮಾಡೋದು.
ಹಾಂ, ಬಿಲ್ ಮಾಡೋದು.
ಮತ್ತೆ ಇದೆಲ್ಲ ನೋಡೋದು ಸಿ ಸಿ ಕ್ಯಾಮ್ರಾ.
ಹಾಂ, ಸಿ ಸಿ ಕ್ಯಾಮ್ರಾದು.
ಸಿ ಸಿ ಕ್ಯಾಮ್ರಾದಾಗ ಎಂತೆಲ್ಲ ಮಾಡ್ಕೊಳ್ಳೋದೆಲ್ಲ ಒತ್ತು.
ಓ ಹಾಂ
ಮತ್ತಿದೆಲ್ಲ ನೋಡುದು ಸಿ ಸಿ ಕ್ಯಾಮ್ರಾ ಎಂತ
ಹಾಂ, ಟಿ ವಿಯಲ್ಲಿ.
ಎಂತ ಆಡ್ತಾ ಅಂತ.
ಹಾಂ, ಎಂತ ಮಾಡ್ತಾರೆ ಅಂತ.
ಮತ್ತೆ ಇದು ಇಲ್ಲಿ ಹಿಂಗೆ ಮಲಗುದು.
ಹಾಂ, ಮಲಗುದು. ಎಲ್ಲ ಫೆಸಿಲಿಟಿ ಇದೆ. Very good.
ಮತ್ತೆ ಇಲ್ಲೆಲ್ಲ ಬರ್ತಾರೆ.
ಹಾಂ.
ನಾನು ಇಲ್ಲಿ ಇದೇನಂದ್ರೆ ಇಲ್ಲಿ ಬ್ಯಾಗ್ ಇಡ್ತಾರೆ.
ಹ್ಞೂ.
ನಾ ಅದು ಡೌನ್ ಹೋಗಿ ಅದನ್ನ ಡೌನ್ ಹೋಗಿ ನಾವು ತಗೊಂಡ ಇಲ್ಲಿ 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 ಹಿಂಗೆ ಹಾಕ್ಬಿಡ್ತೀವಿ, ಅದು ಹೋಗ್ಬಿಡ್ತದೆ.
ಹೌದಾ?
ದುಡ್ಡೆಲ್ಲ ಇದೆ ಇಲ್ಲಿ ಬರ್ತಾ ಇದೆ ನೋಡಿ.
ಓ ಓ
ಎ ಟಿ ಎಂ ಕಾರ್ಡು ಇದೆ.
ಓ ಸೂಪರ್ ಮರಿ. ಎಷ್ಟು ಎ ಟಿ ಎಮ್ ಉಂಟು ನಿಮ್ಮ ಹತ್ರ? ದುಡ್ಡು ಎಷ್ಟುಂಟು?
ದುಡ್ಡು ಸುಮಾರು.
ಹೌದಾ? ಭಾರಿ ಜನ ಮಾರ್ರೆ.
ಸುಮಾರು ಜನ ಐಟಮ್ ಕೊಟ್ಟು ಹೋಗಿದ್ದಾರೆ ಇಲ್ಲಿ.
ಹ್ಞೂ, ನಿಂಗೆ ಯಾಕೆ ಕೊಟ್ಟರು ಅವರು?
ಯಾಕಂದ್ರೆ
ಹ್ಞೂ
ಆಮೇಲೆ ನಾನು ಕೊಡ್ತೀನಿ ಅಂತ, ಯಾರಿಗೆಲ್ಲ ಎ ಟಿ ಎಂ ಬೇಡ ಆಮೇಲೆ ಅಂತ ಹೇಳಿದ್ರು ಮೂರು ಜನ ಮಾತ್ರ.
ಹಾಂ ಹ್ಞೂ ಹ್ಞೂ
ಅವರಿಗೆ ಎ ಟಿ ಎಂ ಬೇಡ ಅಂತೆ.
ಹ್ಞೂ
ಅದಕ್ಕೆ
ಅದಕ್ಕೆ ನಿಂಗೆ ಕೊಟ್ಟೋದ್ರಾ?
ಹ್ಮ್ ಆಮೇಲೆ ಎ ಟಿ ಎಂ ಮಾಡೋಕ್ಕೆ ಇದಿದೆ, ಇಲ್ಲಿದೆ ಎ ಟಿ ಎಂ.
ಹ್ಞೂ
ಇಲ್ಲಿ ಎ ಟಿ ಎಂ ಕಾರ್ಡ್ ಇಡ್ಬೋದು.
ಹಾಂ ಓಕೆ, ನಾವು ಬರ್ತೀವಿ ಹಾಗಾದರೆ.
ಹಿಂಗೆ ಹಿಂಗೆ ಇಟ್ಟು
ಓಕೆ, ನಾವು ಬರ್ತೀವಿ.
ಹಿಂಗೆ ಇಟ್ಕೊಂಡ್ರೆ ಸಾಕು. ಹಿಂಗೆ ಕ್ಲೋಸ್ ಮಾಡಿದ್ದೆ.
ಬಾಯ್ ಬಾಯ್.
ಹಾಂ, ಬಾಯ್ ಬಾಯ್. ನಿಮ್ಮ ಎ ಟಿ ಎಂ ಕಾರ್ಡ್ ನಿಮ್ಗೇನೋ ಡಿವಟಿಗೆ ಬರೋಕ್ಕಿದೆಯಾ?
ಇಲ್ಲ.
ಓಕೆ.
ಹಾಗೆ ನಾನು ನಮ್ಮನೇಲಿ ಏನು ತಿಂಡಿ ಮಾಡಬೇಕಂದ್ರೂ ಪ್ರಾಗ್ಯ ಏನು ತಿಂತಾಳೆ ಅದನ್ನೇ ಮಾಡೋದು. ಹಾಗಾಗಿ ಪ್ರಾಗ್ಯ ಮೊದಲೆಲ್ಲ ಉಪ್ಪಿಟ್ಟು ತಿಂತಾ ಇಲ್ಲ, ಇವಾಗ ಅವಳು ಇಷ್ಟಪಡ್ತಾಳೆ. ಸೊ ಹಾಗಾಗಿ ಮಾಡ್ತೀನಿ. ಅವಳು ತಿನ್ನಲ್ಲ ಅಂದರೆ ಅವಳಿಗೊಂದು ಎಕ್ಸ್ಟ್ರಾ ಮಾಡಬೇಕಾಗತ್ತೆ ಏನಾದರೂ ಬೇರೆ ಏನಾದರೂ. ಜಾಸ್ತಿ ಏನು ತಿನ್ನಲ್ಲ ಅವಳು, ಸ್ವಲ್ಪನೇ ತಿನ್ನೋದು. ಹಾಗೆ ನೋಡಿ, ರವೆ ಎಲ್ಲ ಫಸ್ಟೇ ಹುರಿದಿಟ್ಕೊಳ್ತೀನಿ. ಇವಾಗ ಒಂದು ಒಂದೂವರೆ ಕಪ್ ರವೆ ತೊಗೊಂಡ್ರೆ ನಾನೊಂದು ಮೂರು ಕಪ್ ಆಗೋಷ್ಟು ನೀರು ಹಾಕ್ತೀನಿ. ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೂ ಪರವಾಗಿಲ್ಲ, ಚೆನ್ನಾಗಿ ರವೆ ಎಲ್ಲ ಬೆಂದು ಉಪ್ಪಿಟ್ಟು ಚೆನ್ನಾಗಿ ಬರುತ್ತೆ. ಹಾಗೆ ಲಾಸ್ಟಲ್ಲಿ ಸ್ವಲ್ಪ ಲಿಂಬೆಹಣ್ಣು ಹಾಕ್ಕೊತೀನಿ. ಇದರಿಂದ ಉಪ್ಪಿಟ್ಟು ಸ್ವಲ್ಪ ಹುಳಿ ಹುಳಿಯಾಗಿ ಚೆನ್ನಾಗಾಗುತ್ತೆ. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರಾಯ್ತು. ಇವಾಗ ಫೈನಲ್ ಆಗಿ ಕೊತ್ತಂಬರಿ ಸೊಪ್ಪು ಹಾಕಿದೆ. ಹಾಗೆ ಒಂದು ಕಡೆ ಟೀ ಕೂಡ ಇಟ್ಟಿದ್ದೀನಿ ನೋಡಿ. ಬಿಸಿ ಬಿಸಿ ಉಪ್ಪಿಟ್ಟು ರೆಡಿ ಆಯಿತು ಇವತ್ತಿನ ಬ್ರೇಕ್ಫಾಸ್ಟ್ ನಮ್ಮದು. ಹಾಗೆ ಮಧ್ಯಾಹ್ನ ಊಟಕ್ಕೆ ಇವತ್ತು ಅಲಸಂಡೆ ಕಾ ಇದರದ್ದು ಪಲ್ಯ ಮಾಡುವ ಅಂತ ಇದ್ದೀನಿ. ಸ್ವಲ್ಪ ಗಸಿ ಥರ ಮಾಡ್ತೀನಿ ನಾನು, ತುಂಬ ಚೆನ್ನಾಗಾಗುತ್ತೆ ಅಲಸಂಡೆ. ಸಾಂಬಾರೆಲ್ಲ ಮಾಡಿದರೆ ಅಷ್ಟು ಟೇಸ್ಟಾಗಿ ಬರೋದಿಲ್ಲ, ಸ್ವಲ್ಪ ಗಸಿ ಥರ ಮಾಡಿದರೆ ತುಂಬ ಚೆನ್ನಾಗಾಗುತ್ತೆ.
ವಾರಿಪ್ರಿಯ ಆಯ್ಕಲ್ಲ.
ಹಾಂ ಆಯಿತು. ನನ್ನ ಕೈಯನ್ನು ಡ್ರಾ ಮಾಡ್ತಾಳಂತೆ, ಡ್ರಾ ಮಾಡಿ ಮೆಹಂದಿ ಡಿಸೈನ್ ಮಾಡ್ತಾಳಂತೆ. ಅದಕ್ಕೆ ನೋಡಿ ಕೈ ಹಿಡ್ಕೊಂಡವಳೆ. ಏನೇನು ಮಾಡ್ತಾಳಂತೆ. ರಜೆ, ಅದಕ್ಕೆ ಶಾಲೆ ರಜೆ ಕೊಡಬಾರ್ದು ಅನ್ನೋದು ಅಲ್ವಾ. ತಲೆ ತಿಂತಾ ಇರ್ತಾಳೆ ಮನೇಲಿ. ಶಾಲೆಗೆ ಹೋದರೆ ರಗಳೇ ಇಲ್ಲ ಮನೇಲಿ ಅಲ್ವನ ಅಪ್ಪು?
ಹ್ಞೂ ಹ್ಯಾಂಡ್ ಹ್ಯಾಂಡ್ ಬಿಡಿಸಿ ಆಯ್ತಾ?
ಹಾಗೆ ಮೊಟ್ಟೆ ಕೂಡ ಬೇಯಕ್ಕೆ ಹಾಕಿದ್ದೀನಿ. ನಮ್ಮನೇಲಿ ಸೈಡಿಗೆ ಏನಾದರೂ ಬೇಕು. ಹಾಗೆ ಪ್ರಾಗ್ಯ ನೋಡಿ, ರಜೆ ಅಲ್ವಾ, ಎಂತ ಮಾಡು, ಸ್ವಲ್ಪ ಬರೆಯೋದು, ಸ್ವಲ್ಪ ಕಲರಿಂಗ್ ಮಾಡೋದು, ಸ್ವಲ್ಪ ಡ್ರಾಯಿಂಗ್ ಮಾಡೋದು, ಏನಾದರೂ ಮಾಡ್ತಾ ಇರ್ತಾಳೆ.
ಇನ್ಮೇಲಿಂದ ನೀನೇನಾಗಲ್ಲ,
ಡಾಕ್ಟರ್ ಆಗಲ್ಲ,
ಮತ್ತೇನು ಮಾಡ್ತೀಯ? ಮತ್ತೇನು ಮಾಡ್ತೀಯ?
ಪೇಂಟರ್ ಮೇಡಮ್ ಆಗ್ತೀನಿ.
ಪೇಂಟಿಂಗ್ ಮೇಡಮ್ಮು, ಡ್ರಾಯಿಂಗ್ ಮೇಡಮ್ಮಾ?
ಇದು ನೋಡಿ,
ಈಗ ಡಾಕ್ಟರ್ ಆಗೋದಿಲ್ಲ, ಈಗ ಪೇಂಟಿಂಗ್. ಮೊದಲು ಟೀಚರ್, ಮತ್ತೆ ಡಾಕ್ಟರ್, ಈಗ ಪೇಂಟರ್.
ಇಲ್ಲಿ ನೋಡಿ, ಅವರು ನಿಜ ನಿಜ ಕೈತಾರೆ ನೋಡಿ, ನಿಜ ಕೈತಾರೆ ಮಾಡಿದ್ರು
ನಿಜ ಕೈ ಥರ ಮಾಡಿದಾಳಂತೆ.
ನೋಡಿ ನೋಡಿ
ರಜೆ ಕೊಟ್ಟು ನನ್ನ ತಲೆ ತಿಂತಾ ಇದ್ದಾಳೆ, ತಲೆ ತಿಂದು ತಿಂದು ಹಾಕಿದ್ದಾಳೆ ಪ್ರಾಗ್ಯ.
ಇಲ್ಲಿ ನೋಡಿ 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 ವಿಡಿಯೋದಲ್ಲ ನೋಡಕ್ಕೆ.
ಅಪ್ಪೋ ಬಿತ್ತು. ಹಾಗಾದ್ರೆ ನಾ ಪೇಂಟರ್ ಆಗ್ತೀರಿ. ಯಾರು ಮನೆಗೆ ಪೇಂಟ್ ಮಾಡ್ತೀರಾ? ಯಾರಿಗೆ ಪೇಂಟ್ ಮಾಡ್ತೀರಿ? ಮಮ್ಮಿಗೆ ಪೇಂಟ್ ಮಾಡ್ಬಿಡ್ತೀರಾ? ಪೇಂಟಿಂಗ್ ಮಾಡ್ತೀರಾ? ಡ್ರಾಯಿಂಗ್ ಮಾಡ್ತೀರಾ?
ಹ್ಮ್
ಡ್ರಾಯಿಂಗ್ ಮಾಡಿದ್ರೆ ಯಾರು?
ನೋಡಿ ನೋಡಿ ಇಲ್ಲಿ ನಿಜ ಇದು ನೋಡಿ, ರೈನ್ಬೋ ರೈನ್ಬೋ ನೈ ಪೊಲೀಸ್. ಮತ್ತೆ ಇದು ಹ್ಯಾಂಡ್ ನೋಡಿ, ಕಲರ್ ಅದೇ ಕಲರ್ ಹಾಕಿದ್ದೀನಿ, ಬಿಳಿ ಕಲರ್,
ಅದು ಬಿಳಿ ಕಲರ್.
ಬಿಳಿ ಕಲರ್. ಮತ್ತೆ ಅವರೆಲ್ಲ ಬಿಳಿ ಯಾರು ಹಾಕ್ತಾರಲ್ಲ,
ಬಿಳಿ ಕಲರಿಗೆ ಏನಂತಾರೆ ಇಂಗ್ಲೀಷಲ್ಲಿ?
ಕ್ರೀಮ್ ಕಲರ್ ಡ್ರೆಸ್,
ಬಿಳಿ ಕಲರಿಗೆ ಇಂಗ್ಲೀಷಲ್ಲಿ ಏನಂತಾರೆ? ಬಿಳಿ ಕಲರಿಗೆ ಏನಂತ?
ವೈಟ್
ಗ್ರೀನ್ ಕಲರಿಗೆ, ಗ್ರೀನ್ ಕಲರಿಗೆ ಕನ್ನಡದಲ್ಲಿ ಏನಂತಾರೆ?
ಹಸಿರು. ನೋಡಿ ಇಲ್ಲಿ ಸ್ವಲ್ಪ ವೈಟ್ ಹಾಕ್ತಾ ಇದ್ದೀನಿ ನೋಡಿ. ವೈಟ್ ಹಾಕಿದ್ಕೊಳ್ಳೆ ಇನ್ನೂ ಚೆನ್ನಾಗಿ ಎಷ್ಟು ಅಮ್ಮಂಗೆ ಖುಷಿ ಆಗ್ತದೆ. ಇಲ್ಲಿ ನೋಡ.
ಹ್ಞೂ, ಸೂಪರ್, ವೆರಿ ನೈಸ್.
ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗಿಂದ ಮತ್ತೆ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನೂ ಟಾಪಿಕ್ ಇರಲ್ಲ ಮಾತಾಡೋದಕ್ಕೆ, ಹಾಗಾಗಿ ಅಥವಾ ಏನಾದರೂ ವ್ಲಾಗ್ ಮಾಡಲಿಕ್ಕೆ ಏನಾದರೂ ಇಂಟ್ರೆಸ್ಟಿಂಗ್ ಆಗಿರಬೇಕು, ಸುಮ್ಮನೆ ಏನೇನೋ ತೋರ್ಸೋಕ್ಕೂ ಆಗಲ್ಲ. ಸೊ ಹಾಗಾಗಿ ನೆಕ್ಸ್ಟ್ ಡೇಯಿಂದ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಹಾಗೆ ಇವತ್ತು ಬ್ರೇಕ್ಫಾಸ್ಟ್ ನಮ್ಮ ಮನೇಲಿ ಅವಲಕ್ಕಿ, ಹಾಗೆ ಪ್ರಾಗ್ಯಂಗೆ ಕ್ಷೀರ ಬೇಕಂತೆ. ಹಾಗೆ ಇವಾಗ ಅವಲಕ್ಕಿ ಫಸ್ಟ್ ಮಾಡ್ಕೊಳ್ತಿದ್ದೀನಿ. ಹಾಗೆ ರವೆ ಹುರಿಯೋಕ್ಕೆ ಇಟ್ಟಿದ್ದೀನಿ. ಹಾಗೆ ಪ್ರಾಗ್ಯ ಸುಮ್ಮನೆ ಏನಾದರೂ ನನ್ನ ಹತ್ರ ಹಾಗೆ ಹೀಗೆ ಅಂತ ಹೇಳ್ತಾ ಇರ್ತಾಳಲ್ಲ, ಅದಕ್ಕೆ ಇವತ್ತು ಮೇಲೆ ಕೂರಿಸ್ಬಿಟ್ಟು ರವೆ ಹುರಿ ಅಂತ ಹೇಳಿದ್ದೆ. ಅದಕ್ಕೆ ನೋಡಿ ನಾನು ನೋಡ್ಕೊಳ್ತೀನಿ, ಜಾಗ್ರತೆ ಮಾಡಿ ಕೂರಿಸಿರ್ತೀನಿ, ಅವಳನ್ನು ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಅವಳು ಪಾಡಿಗೆ ಅವಳನ್ನು ಬಿಡಲ್ಲ. ಹಾಗೆ ಮಕ್ಕಳನ್ನ ನಾವು ನೋಡ್ತಾ ಇರಬೇಕಾಗುತ್ತಲ್ಲ, ಅವ್ರ ಪಾಡಿಗೆ ಅವ್ರನ್ನ ಬಿಟ್ಟರೆ ಅವ್ರು ಏನಾದರೂ ಕೈ ಸುಟ್ಕೊಳ್ಳೋದು ಹಾಗೆ ಹೀಗೆ ಮಾಡ್ತಾರೆ. ಹಾಗೆ ಒಂದು ಕಡೆ ನಾನು ಅವಲಕ್ಕಿ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಮಕ್ಕಳಿಗೆ ರಜೆ ಇರೋದ್ರಿಂದ ಪಾಪ ಅವ್ರಿಗೆ ಹೊರಗಡೆ ಎಲ್ಲೂ ಹೋಗೋಕ್ಕಾಗಲ್ಲ, ಟೈಮ್ ಪಾಸ್ ಕೂಡ ಆಗೋದಿಲ್ಲ. ಹಾಗೆ ಎಲ್ಲಾದರೂ ಕರ್ಕೊಂಡು ಹೋಗೋಣ ಅಂದ್ರೂ ಆಗಲ್ಲ. ಮೊನ್ನೆಯಿಂದ ಶುರು ಹಚ್ಕೊಂಡಿದ್ದಾಳೆ, ಅಜ್ಜಿ ಮನೆಗೆ ಹೋಗೋಣ ಅಜ್ಜಿ ಮನೆಗೆ ಹೋಗೋಣ ಅಂತೇಳಿ. ಬಟ್ ಹೋದರೆ ಅಲ್ಲಿ ಇನ್ನೂ ಮಳೆ, ಬಟ್ಟೆ ಒಣಗೋದಿಲ್ಲ, ಇಲ್ಲೇ ಒಣಗಲ್ಲ, ಅಲ್ಲಿ ಬಟ್ಟೆ ಒಣಗಿಸ್ಲಿಕ್ಕೂ ನಮ್ಗೆ ಅಷ್ಟು ಜಾಗ ಇಲ್ಲ. ಹಾಗೆ ನಾನು ಮತ್ತೆ ಹೋಗೋಣ ಅಂತಿದ್ದೀನಿ, ಹೋಗಬೇಕು. ಆದರೆ ಇವಾಗ ಜೋರು ಮಳೆ ಉಂಟಲ್ಲ, ಅಲ್ಲಿ ಕೂಡ ತುಂಬ ಮಳೆ ಉಂಟಂತೆ, ಹಾಗೆ ಹೋಗೋದು ಬೇಡ ಅಂತ ಸುಮ್ಮನಾಗಿದ್ದೀನಿ.
ಎಂತ ಮಾಡೋದು ಪ್ರಾಗ್ಯ?
ಕೇಸರಿ ಬಾತ್
ಹೌದಾ?
ಎಲ್ಲ ಟೇಸ್ಟ್ ಮಾಡಿ ನೋಡಿ.
ಅದಿ ಹಾಂ, ಇಲ್ಲ, ಶಾಲೆ ರಜೆ ಕೊಟ್ಟಿರಂದು ಅಡುಗೆ ಮಾಡತ್ತೆ ನೀನು ಇವತ್ತು?
ಹ್ಮ್
ಹಾಂ, ಹೌದಾ?
ಹ್ಮ್
ಚೆನ್ನಾಗಿರ್ತದೆ.
ನೋಡಿ, ಎಲ್ಲ ನಾನು ಮಾಡಿದ್ದು. ಎಲ್ಲರೂ ನೋಡಿ, ಇದು ನಾನು ಮಾಡಿದ್ದು. ನಿಮ್ಮ ಮನೆ ಮಕ್ಕಳಿರೋರಿಗೂ ಹೇಳಿ, ಸ್ವಲ್ಪ ಬುದ್ಧಿನಾದ್ರು ಬರ್ತಾರೆ.
ನಿಂಗೀಗ ಬುದ್ಧಿ ಬಂದಿದ್ಯಾ?
ಹ್ಮ್
ಹೌದಾ? ಇಷ್ಟು ದಿವಸ ಬುದ್ಧಿ ಇರಲಿಲ್ಲ
ಆಯ್ತು.
ಇತ್ತಾ?
ನೋಡಿ,
ಸಕ್ಕರೆನ ಕರ್ಗಿಲ್ಲ ಇನ್ನು ಅಷ್ಟೊತ್ತಿ ತಿನ್ನಕ್ಕೆ ಶುರು ಮಾಡಿದ್ಲು. ಹಾಂ ಹಾಂ ಹಾಂ
ಸಕ್ಕರೆ ಇದು ಕೇಸರಿ ಭಾತ್ ಅಲ್ಲ, ಕೊಟ್ಟಿ ಸಕ್ಕರೆ ಕೇಸರಿ ಭಾತ್ ಕೊಡು.
ಅದಾಗ್ಲಿ ಮಾರೈತಿ. ಗೊತ್ತಾ?
ವಾ, ಹೌದಾ? ಹಂಗ್ ಮಾಡ್ಬೇಕಾ? ಆ ಕೊಡು ಕೊಡು.
ತಡಿ, ಅದಕ್ಕೆ ಇದು ಏಲಕ್ಕಿ ಮತ್ತೆ ಇದ
ನಾನೇ ಏಲಕ್ಕಿ.
ಸರಿ, ಹುಡಿ ಮಾಡಿ ಕೊಡ್ತೇನೆ. ಏಲಕ್ಕಿ ಮತ್ತೆ
ಹುಡಿ ಮಾಡೋದು
ಬಿಸಿ ಕೈ ತಾಗಿಸ್ಕೊಂಡ್ಯಾ? ಹ್ಞೂ, ಸುಟ್ಟು ಸಾಕು ಹೇಳು.
ಸುಟ್ಟ ಹೋಗಿಲ್ಲ.
ಓ, ಆಯ್ತಲ್ಲ, ಈಗ ರೆಡಿ ಆಯ್ತಲ್ಲ. ಹಾಂ, ನೀವೇ ಕೂತ್ಕೊಳ್ಳಿ, ತಿಂಡಿ ತಂದು ಕೊಡ್ತೇನೆ. ಸರಿ ಹಾಕ್ಬೇಕು ಫ್ರಿಜ್ ಬಾಗಿಲು ಸರಿ ಹಾಕಂದ್ರೆ ದೂಡದ.
ತಗೊಳ್ಳಿ.
Thank you.
ಹಾಲನ್ನ ಈಗ ಒಂದು ಗ್ಲಾಸಿಗೆ ಹಾಕ್ಬೇಕು.
ಗ್ಲಾಸಿಗೆಲ್ಲ ಕಾಯಿಸ್ಬೇಕು, ಕೊಡು.
ಕಾಯಿಸ್ಬೇಕಾ? ಇನ್ನೊಂದ್ಸತಿ ನನದು
ಏ, ಸುಮ್ಮನೆ ಬಾಯಿ. ಈ ಹಾಲು ಒಂಚೂರು ಬೇಡ ಅಕ್ಕ.
ಯಾವುದು? ಹಾಲು ಹೆಂಗ್?
ಹಾಗೆ ಹಾಗೆ ಇವತ್ತಿನ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಆಯಿತು. ಸಣ್ಣ ಸಣ್ಣ ಕ್ಲಿಪ್ಪನ್ನು ನಾನು ಆ್ಯಡ್ ಮಾಡಿದ್ದೀನಿ, ತುಂಬ ಕಂಟೆಂಟ್ ಇರುವಂಥ ವೀಡಿಯೋನ ಮಾಡಲಿಲ್ಲ. ನೋಡುವ, ನೆಕ್ಸ್ಟು ಒಳ್ಳೆಯ ಒಂದು ವೀಡಿಯೋನ ಮಾಡ್ತೀನಿ. I hope ನಿಮಗೆ ಇಷ್ಟ ಆಗ್ಬೋದು. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ.